ನೀನು ಮಾಡಿದ ತಪ್ಪನ್ನ ಮುಚ್ಚಿಡುವುದಕ್ಕಾಗಿ ಆ ನಂಜೇಗೌಡನ ಅಪರಾಧ ಹೊರಿಸಿದೆಲ್ಲ ನಾಚಿಕಾವುದಿಲ್ವಾ ನಿನ್ನ ಹೆಂಡತಿ ಜನ್ಮಕ್ಕೆ?
ಏನೇ ಹಾದಿ ಬಿಟ್ಟ ಹಾದರದ ಎಣ್ಣೆ, ನೀನು ಮಾಡಿದ ತಪ್ಪನ್ನು ಮುಚ್ಚಿಡುವುದಕ್ಕಾಗಿ ನನ್ನ ಮೇಲೆ ಅಪವಾದ ಹೊರಿಸಬೇಡ ತಮ್ಮ. ಮೊದಲು ಇವಳನ್ನು ಮಣಿ ಬಿಟ್ಟು ಹೊರಗ ನೂಕು.
ಲೇ ಧರ್ಮರಾಜ್, ದೇವರಂತ ನನ್ನ ಹೆಂಡತಿಗೆ ಇಲ್ಲದ ಸಂಬಂಧ ಅಪವಾದ ಹೊರಿಸಿ ಮೊದಲು ನೀನು ದಾಟು ಈ ಮನೆಯಿಂದ.
ಇದೇನು ಚಿಕ್ಕಪ್ಪ ಮನೆಯಲ್ಲಿ ಕದನ? ನನ್ನ ತಂದೆ ಮನೆ ಬಿಟ್ಟು ಎಲ್ಲಿಗೆ ಹೋಗಬೇಕು?
ಕೆಟ್ಟ ಕೆಲಸ ಮಾಡಿದ್ದಕ್ಕಾಗಿ ನಿನ್ನ ತಂದೆ ಈ ಮನೆ ಬಿಟ್ಟು ಹೊರಟು ಹೋಗಲೇಬೇಕು.
ಯಾಕೆ ಚಿಕ್ಕಪ್ಪ, ನನ್ನ ತಂದೆ ಏನು ತಪ್ಪು ಮಾಡಿದ್ದಾರೆ?
ನಿನ್ನ ತಂದೆ ನಿನ್ನ ಚಿಕ್ಕಮ್ಮನ ಜೊತೆ ಸರಸು ಆಡುತ್ತಾರೆ ಈ ನಿನ್ನ ತಂದೆ.
ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇನಪ್ಪ, ಸತ್ಯವೇನು?
ಸುಳ್ಳು ಕಂದ, ಸುಳ್ಳು ಸುಳ್ಳು ಅಪವಾದ ಹೊರಿಸಿ ನಿನ್ನ ಚಿಕ್ಕಮ್ಮ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸುತ್ತಾಳೆ. ಅದಕ್ಕಾಗಿ ನಮ್ಮ ಇಬ್ಬರ ಕಳ್ಳ ಸಂಬಂಧ ಹರಿದು ಹಾಕುತ್ತಿದ್ದಾಳಪ್ಪ, ಹರಿದು ಹಾಕುತ್ತಿದ್ದಾಳೆ. ಅದಕ್ಕಾಗಿ ನಾವೆಲ್ಲಾದರೂ ಬಹುದೂರ ಹೋಗಿ ಜೀವನ ಭಿಕ್ಷೆ ಬೇಡಿ ಜೀವನ ನಡೆಸು ನೋಡಿ ಕಂದ, ಜೀವನ ನಡೆಸೋಣ ಕಂದ.
ಹಾ, ಮತ್ತೇನು ಮುಖ ನೋಡ್ತಾ ನಿಂತ್ಬಿಟ್ರಿ? ಹೊರಟು ಹೋಗಿ ನನ್ನ ಮನೆಯಿಂದ ಆಚೆ.
ನಡೆ ಕಂದ, ಎಲ್ಲಿಯಾದರೂ ಬಹುದೂರ ಹೋಗು ನಡೆ.
ಮೊದಲು ಹೊರಟು ಹೋಗು ಇಲ್ಲಿಂದ. ಒಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಂದ್ರೇಬೇಡ್ರಿ.
ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ ಚಿಕ್ಕಪ್ಪ. ಹೋಗುವ ಮುನ್ನ ಸ್ವಲ್ಪ ಅನ್ನವನ್ನು ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ.
ಹೊಟ್ಟೆ ಹಸ್ತಿದ್ರೆ ಎಲ್ಲಾದ್ರೂ ಮಣ್ಣು ತಿಂದು ಬದುಕು. ನನ್ನ ಮನೆಯಲ್ಲಿ ಅನ್ನ ಇಲ್ಲ. ಹಾ, ಹಾಗೂ ಅನ್ನ ಬೇಕಾಗಿದ್ರೆ ನಾಯಿಗೆ ಹಾಕಿದ ತಾಟಿನಲ್ಲಿ ಸ್ವಲ್ಪ ಅನ್ನ ಮಿಕ್ಕಿದೆ, ತರ್ತೇನೆ ತಾಳು.
ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನಮಗಿಂತ ಪರಿಸ್ಥಿತಿ ಬರುತ್ತಿರಲಿಲ್ಲ ತಾಯಿ, ಬರುತ್ತಿರಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯಿತು ನಮ್ಮ ಪರಿಸ್ಥಿತಿ.
ನಡೆ ಕಂದ ನಡೆ. ತುತ್ತು ಕೋಳಿಗೂ ಗತಿ ಇಲ್ಲದಂತಾಯ್ತು ನಮ್ಮಿಬ್ಬರ ಜೀವನ. ನಡೆ ಕಂದ, ಹೋಗೋಣ ನಡೆ.
ಸಾಕು ನಿಲ್ಲಿಸ್ರು ನಿಮ್ಮ ಕಪಟದ ನಾಟಕನು. ಸುಮ್ಮನೆ ಈ ಮನೆ ಬಿಟ್ಟ ಹೊರಟು ಹೋರಿ.
ನಗುವಾಗ ಎಲ್ಲರೆಲ್ಲರೂ, ಅಳುವಾಗ ಯಾರೂ ಇಲ್ಲ.
ಹೋಗುತ್ತೆ ತಮ್ಮ.
ನಗುವಾಗ ಎಲ್ಲರೆಲ್ಲರೂ, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿದ ನಗು.
ಸರೋಜ, ಯಾಕೋ ನನ್ನ ಮನಸ್ಸು ಸರಿಯಿಲ್ಲ. ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೇನೆ.
ರೀ, ಹೋಗೋದಕ್ಕಿಂತ ಮುಂಚಿತವಾಗಿ ಈ ನನ್ನ ಕೆನ್ನೆಗೊಂದು ಸಿಹಿ ಮುತ್ತನ್ನಾದ್ರೂ ಕೊಟ್ಟು ಹೋಗ್ಬಾರ್ದೆ?
ನನ್ನ ಮನಸ್ಸು ಸರಿಯಿಲ್ಲ ಸರೋಜ, ಸರಿಯಿಲ್ಲ.
ನಿಮ್ಮ ಮನಸ್ಸನ್ನ ಹೇಗೆ ಸರಿಪಡಿಸ್ಬೇಕು ಅಂತ ನನಗೆ ಗೊತ್ತು ರಾಜ. Come on my darling.
I love you, I love you. I love you, I love you. ಜೀವ ಹೂವಾಗಿದೆ, ಭಾವಜೀನಾಗಿದೆ, ಬಾಳು ಹಾಳಾಗಿದೆ, ನಿಂದು ಸೇರಿ ನಾನು. ಜೀವ ಹೂವಾಗಿದೆ, ಭಾವಜೀನಾಗಿದೆ, ಬಾಳು ಹಾಳಾಗಿದೆ, ಎಂದು ಸೇರಿ ನಾನು. ಜೀವ ಹೂವಾಗಿದೆ. ಜೋಡಿ ಬಾಳಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ ನಲಿವಂತೆ ನಾವು ಆಡೋಣ ಎಲ್ಲೇಕೆ ಬಾಚಿಂತೆ. ಜೀವ ಹೂವಾಗಿದೆ, ಬಾಳು ಹಾಳಾಗಿದೆ, ನನ್ನ ಮೇಲಾಗಿದೆ, ಎಂದು ಸೇರಿ ನಾನು. ಜೀವ ಹೂವಾಗಿದೆ.
ಇನ್ನು ನಿನ್ನಾಸೆ ನನ್ನಾಸೆ ಒಂದೇ, ಎಂದು ನಾವಾಡೋ ಮಾತಲ್ಲ ಒಂದೇ, ಬಯಕೆಯು ಒಂದೇ ಗುರಿ ಒಂದೇ, ಬಯಕೆಯು ಒಂದೇ ಗುರಿ ಒಂದೇ. ಜೀವವೂ ಆಗಿದೆ, ಭಾವತೇನಾಗಿದೆ, ಬಾಳು ಹಾಡಾಗಿದೆ, ಇದು ಸೇರಿ ನಾನು. ಲಾ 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 ಲಾ.